Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to our blog Hemasuman ಬ್ಲಾಗ್ಸ್ಗೆ. ಇವತ್ತು ನಾವು ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ನಾವು ಎಲ್ಲಮ್ಮ ಗುಡ್ಡ ಅಂದರೆ ಸವದತ್ತಿ ಕ್ಷೇತ್ರಕ್ಕೆ ನಾವೆಲ್ಲ ಹೊರಟಿದ್ದೀವಿ. ಸೊ ಅದ್ರ ವೀಡಿಯೋ ಆಗಿರುತ್ತೆ ಇದು, ಅದು ಬ್ಲಾಗ್ ಆಗಿರುತ್ತೆ ಇದು. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಕೂಡ ಹಾಕಿ. ಸೊ ಫ್ರೆಂಡ್ಸ್, ಇದು ರೇಣುಕಾ ಎಲ್ಲಮ್ಮ ತಾಯಿ ದೇವಸ್ಥಾನ. ಇದು ನಮ್ಮ ಗ್ರಾಮದಲ್ಲಿರೋ ಗ್ರಾಮ ದೇವತೆ ಎಲ್ಲಮ್ಮ ದೇವಸ್ಥಾನ ಇದು. ಸೊ ಈಗ ನಾವು ಸವದತ್ತಿಗೆ ಹೋಗೋಕ್ಕಿಂತ ಮುಂಚೆ ಫಸ್ಟು ತಾಯಿ ದರ್ಶನನ ಮಾಡ್ಕೊಂಡ್ವಿ, ಮತ್ತು ಮಂಗಳಾರತಿ ಕೂಡ ತಗೊಂಡ್ವಿ. ಸುಮಾರು 5 ಗಂಟೆ ಆಗೋಗ್ಬಿಟ್ಟಿತ್ತು ಟೈಮು, ಸಂಜೆ 5 ಗಂಟೆ ಆಗೋಗ್ಬಿಟ್ಟಿತ್ತು ಟೈಮು ಅಲ್ಲಿ. ಸೊ ಎಲ್ಲರೂ ದರ್ಶನ ಮಾಡಿಕೊಂಡ್ರು ಅಮ್ಮನ್ನ. ಸೊ ಈಗ ಫೈನಲಿ ಬಸ್ ಕೂಡ ಬಂದಿದೆ. ಬಸ್ಸು ಪೂಜೆ ಕೂಡ ಮಾಡ್ತಾಯಿದ್ದಾರೆ ಈಗ, ದೇವಸ್ಥಾನ ಪೂಜಾರಿ ಮಾಡ್ತಾಯಿದ್ದಾರೆ. ಸೊ ಈಗ ಪೂಜೆ ಮುಗಿದ ತಕ್ಷಣವೇ ನಾವು ಹೊರಡೋ ಸಮಯ ಬಂತು. ಸೊ ಹೊರಡಬೇಕು ಈಗ. ಸೊ ಇನ್ನೊಂದು ಫ್ರೆಂಡ್ಸ್, ಇಲ್ಲಿ 2 ಬಸ್ ಮಾಡಿದರು. ನಾನು ಒಂದು ಬಸ್ ವೀಡಿಯೋ ಮಾತ್ರ ತೆಗ್ದಿದ್ದೀನಿ, ಇನ್ನೊಂದು ಬಸ್ ವೀಡಿಯೋ ತೆಗ್ದಿಲ್ಲ. ಇದ್ರ ಹಿಂದೆ ಇತ್ತು, ನಾನು ಮಾಡೋಕ್ಕಾಗಲಿಲ್ಲ. ಇಲ್ಲಿ ಸರಿ ಮುಂದೆ ಮಾಡ್ತಿದ್ರಲ್ಲ ಅಂತೇಳಿ ನಾನು ಇಲ್ಲಿ ಮಾತ್ರನೇ ತೆಗ್ದಿದ್ದೀನಿ. 2 ಬಸ್ಸು ಜನನ ಹೋಗಿರೋದು, ನಮ್ಮ ಗ್ರಾಮಸ್ಥರು ಎಲ್ಲ ಫುಲ್ಲು 2 ಬಸ್ಸು ಜನ ಹೋಗಿರೋದು. ಸೊ ಫ್ರೆಂಡ್ಸ್, ಈಗ ಪೂಜೆ ಕೂಡ ಶುರು ಆಗಿದೆ. ಪೂಜೆ ಕೂಡ ಈಗ ಮಾಡ್ತಾಯಿದ್ದಾರೆ. ಸರಿ, ಇವಾಗ ಪೂಜೆ ಮುಗಿದ ತಕ್ಷಣವೇ ಈಗ ಹೊರಡೋದೇನೆ. ಪೂಜೆ ಮುಗಿದು ಆದಮೇಲೆ ನಾನು ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ ನಿಮಗೆ.
ಸತ್ಯಂ ತತ್ಯಂ ಚಿಂತ್ಯಾಮಿ ಕಾಮಲೇನ ಸ್ಮರಾಮಿ ಮುಕ್ತಮುಕ್ತಂ ಮುಕ್ತಂ. ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಬ್ರಹ್ಮಣೇ ಆತ್ಮದೇವತಾಭ್ಯೋ ನಮಃ. ನೈವೇದ್ಯಾಂ ಸಮರ್ಪಯಾಮಿ. ಏಕದಾ ಬ್ರಹ್ಮಪಹರತಿ ಏಕದೈವ. ಸಂಸಾರಸಾರಂ ಭುಜಗೇಂದ್ರಹಾರಂ.
ಧ್ರುವಂತೆ ರಾಜಾ ವರುಣಃ ಧ್ರುವಂತೇಜೋ ಬೃಹಸ್ಪತಿಃ ಧ್ರುವಂತ ಇಂದ್ರಾಗ್ನಿಶಾರಾಷ್ಟ್ರಂ ಧಾರಯಿತಾಂ ಧ್ರುವಂ. ಶ್ರೀ ಮಹಾರೇಣುಕಾಯ ಲಂತಾಯ ನಮಃ. ಆನಂದಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ. ನೀರಾಂಜನಾನಂತರ ಆಚಮನಂ ಸಮರ್ಪಯಾಮಿ. ಇತಿ ರಕ್ಷಂ ಧಾರಯಾಮಿ. ಶ್ರೀ ಮಹಾರೇಣುಕಾಯ ಲಂತಾಯ ಪೂರ್ಣ.
ಎಲ್ಲಾದ್ರೂ ಇಟ್ಕೊಳಮ್ಮ, ಹೇಳಿ ಹೇಳಮ್ಮ. ಇಲ್ಲಿ ಹತ್ತಿಸ್ತೀನಿ ನಾನು ಬಿಲ್ಡಿಂಗ್ ಹತ್ರ ಹೋಗು, ಬುಕ್ ಮಾಡ್ಕೊಂಡು ಬೇಕಾದ್ರೆ ಜನ. ಹಾಂ, ಇಲ್ಲಾಂದ್ರೆ ಎಲ್ಲ ಹತ್ಕೊಂಡು ಹೋಗಿದ್ರೆ ಎಲ್ಲ ಹತ್ಕೊಂಡು ಹೋಗ್ರಿ, ನನಗೇನಿಲ್ಲ, ಮಲ್ಕೊಂಡು ಹೋಗ್ರಿ.
ಸೊ ಫ್ರೆಂಡ್ಸ್, ಈಗ ಬಸ್ ಕೂಡ ಹೊರಡ್ತು. ಹಿಂದ್ಗಡೆ ಬಸ್ಸು ಇನ್ನೂ ಬಂದಿರಲಿಲ್ಲ. ಸೊ ಅದಕ್ಕೆ ನಾವಿಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ, ಹಿಂದ್ಗಡೆ ಬಸ್ಸು ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ವಿ.
ಹೊರಡಿ, ಕ್ಷೇಮವಾಗಿ ಹೋಗಿ ಸೌಖ್ಯವಾಗಿ ನಿಮ್ಮ ಮನೆಗೆ ಬಂದು ತಲುಪಿಕೊಳ್ಳಿ. ಎಲ್ಲವ ನಿನ್ ಪಾಲ್ ಕುದ ಉದೋ, ಎಲ್ಲವ ನಿನ್ ಪಾಲ್ ಕುದ ಉದೋ ಉದೋ ಎಲ್ಲವ.
ಗಂಗವ್ವ ಬರ್ತಾ ಬಿಂಗೆ ನೀರು ತಾರವ್ವ, ನೀರು ತಾರವ್ವ, ಬಿಂಗೆ ನೀರು ತಾರವ್ವ, ನೀರಿನ ಜೊತೆಗೆ ಒಂದ್ ಬಾಟ್ಲು ಸೋಡಾ ತಾರವ್ವ, ಬೆಳದಿಂಗಳು ಫುಲ್ಲಾಗಬೇಕು.
ಯಾರಪ್ಪ ಕಣ್ಣಿಡ್ದಿದ್ದು ಈ ಸುರ ಪಾನನ? ಗಂಟೆ 8 ಆದ ಮೇಲೆ ಹಿಂಡುತ್ತದೆ ಪ್ರಾಣನ. ಬಾಟಲಲ್ಲಿ ಇರೋದೆಲ್ಲ.
ಆಕಾಶ ಕೆಳಗಾಗಿ ಈ ಲೋಕ ಕಳೆದು ಹೋಗಿ ನಡೆದಾಡುವ ಈ ದಾರಿ ಕದಕಾಡುವ ಹಾಗಾಗಿ ತಲೆದೂಗುವ ಓಲಾಟ ನೋಡಿ ಹೇಗಿದೆ ಆಟ. ತಲೆದೂಗುವ ಓಲಾಟ ನೋಡಿ ಹೇಗಿದೆ ಆಟ. ಒಳಗಿರುವ ಪರಮಾತ್ಮ ಆಡಿಸುವ ಆಟ, ಒಳಗಿರುವ ಪರಮಾತ್ಮ ಆಡಿಸುವ ಆಟ. ಈ ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ, ಸಾರಾಯಿ ಅಂಗಡಿಯು ನನಗಾಗ ರಾಜಧಾನಿ. ಗುಡಿಯಲ್ಲಿನ ದೇವರಿಗೂ ಕೂಡ ಭ್ರಾಂತಿಯ ನೈವೇದ್ಯ, ಗುಡಿಯಲ್ಲಿನ ದೇವರಿಗೂ ಕೂಡ ಭ್ರಾಂತಿಯ ನೈವೇದ್ಯ. ಏನು ಮಜಾ, ಏನು ಮಜಾ, ಹುಡುಗರ ಸಾಮ್ರಾಜ್ಯ. ಏನು ಮಜಾ, ಏನು ಮಜಾ, ಹುಡುಗರ ಸಾಮ್ರಾಜ್ಯ.
ಸೊ ಫೈನಲಿ ಫ್ರೆಂಡ್ಸ್, ನಾವು ಸವದತ್ತಿ ಹತ್ತತ್ರ ಬಂದ್ಬಿಟ್ವಿ. ಸವದತ್ತಿ ಕ್ಷೇತ್ರಕ್ಕೆ ನಾವು ಹತ್ತತ್ರ ಇದ್ದೀವಿ ಇವಾಗ. ರಾತ್ರಿ ತುಂಬ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಎಲ್ಲ ಆಯಿತು, ಡ್ಯಾನ್ಸ್ ಎಲ್ಲ ಮಾಡಿದ್ರು, ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ. ಮತ್ತು ಸೆಂಟ್ರಲ್ಲಿ ಒಂದು 4 ಗಂಟೆಗೆ ಟೀ ಕೂಡ ನಿಲ್ಲಿಸಿದ್ರು. ಆ ಕ್ಲಿಪ್ಪಿಂಗ್ಸ್ ತೊಗೊಳೋಣ ಅಂದ್ಕೊಂಡೆ, ಕತ್ಲಲ್ಲಿ ಏನೂ ಕಾಣಿಸಿರ್ಲಿಲ್ಲ, ಅದಕ್ಕೆ ತೊಗೊಳೋದಕ್ಕೆ ಆಗಲಿಲ್ಲ. ಸೊ ಈಗ ಫೈನಲಿ ನಾವು ಬಂದಿದ್ದೀವಿ. ಸೊ ಈಗ ಜಮದಗ್ನಿ ಅನ್ನೋ ಹೋಟೆಲಲ್ಲಿ ನಾವು ಅಲ್ಲಿ ಫ್ರೆಶ್ ಅಪ್ ಆಗಬೇಕು ಅಂತ ಅಲ್ಲಿ ಸ್ಟೇ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸೊ ಫ್ರೆಂಡ್ಸ್, ಈಗ ಎಲ್ಲರೂ ಫ್ರೆಶ್ ಅಪ್ ಆಗಿ ಎಲ್ಲ ಬಂದ್ವಿ. ಫಸ್ಟು ನಾವು ಬಂದಿದ್ದು ದೇವಸ್ಥಾನ ಬಂದ್ಬಿಟ್ಟು ಜೋಗುಳಬಾವಿ ಸತ್ಯವ್ವ ಅನ್ನೋ ದೇವಸ್ಥಾನಕ್ಕೆ ಫಸ್ಟು ಬಂದ್ವಿ. ಈ ದೇವಸ್ಥಾನ ತುಂಬ ಒಳ್ಳೆ ದೇವಸ್ಥಾನ ಅಂತ ಕೂಡ ಕೇಳಿದ್ದೀನಿ ನಾನು. ಸೊ ಈಗ ಇಲ್ಲಿ ಬಂದು ಫಸ್ಟು ರೇಣುಕಾ ತಾಯಿ ಅವರ ಅತ್ತೆ ನೆಲೆಸಿರೋ ದೇವಸ್ಥಾನ ಇದು. ಫಸ್ಟು ಜೋಗುಳಬಾವಿನ ದರ್ಶನ ಮಾಡಿಕೊಂಡು ಆ ನಂತರ ನಾವು ಅಮ್ಮನಿಗೆ ದರ್ಶನಕ್ಕೆ ಹೋಗಬೇಕು. ಫಸ್ಟು ಇಲ್ಲಿ ನಾವು ಹೋಗಿ ಆಮೇಲೆ ಎಲ್ಲಮ್ಮನ ಕೂಡ ಹೋಗಬೇಕು. ಸೊ ಫಸ್ಟು ಇಲ್ಲಿ ದರ್ಶನ. ಫ್ರೆಂಡ್ಸ್, ಅವತ್ತು ನಾವು ಹೋದಾಗ ತುಂಬಾ ಜನ ಇದ್ದರು, ಜನ ಅಂದರೆ ತುಂಬಾ ಜನ ಇದ್ದರು ಅವತ್ತು. ಸೊ ಫೈನಲಿ ನೋಡಿ ಇದೇ ದೇವಸ್ಥಾನ. ಸೊ ಈಗಿದು ನಮಗೆ ಜೋಗುಳ ಬಾವಿ ಇದು ಬಂದ್ಬಿಟ್ಟು. ಸೊ ಇದರಲ್ಲಿ ಯಾರಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಇಲ್ಲಿ ಬಂದು ಸ್ನಾನ ಮಾಡಿ ಅಮ್ಮನ ದರ್ಶನ ಪಡೆದ್ರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಖಂಡಿತವಾಗ್ಲೂ ಇಲ್ಲಿಗೆ ಬಂದಾಗ ಇಲ್ಲೇ ಸ್ನಾನ ಮಾಡಿ ದರ್ಶನ ಪಡೀರಿ.
ನಡಿ ಹೋಗೋಣ.
ಇಲ್ಲಿ ನಾವು ದರ್ಶನ ಕೂಡ ಮುಗೀತು, ದರ್ಶನ ಕೂಡ ಮಾಡ್ಕೊಂಡ್ವಿ ಅಮ್ಮ. ಸೊ ಫ್ರೆಂಡ್ಸ್, ನಾವು ಹೋಗ್ತಾ ಇರೋದು ನೆಕ್ಸ್ಟು ಜಾಗ ಬಂದು ಜಮದಗ್ನಿ ದೇವಸ್ಥಾನಕ್ಕೆ. ಅಂದರೆ ಶ್ರೀ ರೇಣುಕಾ ತಾಯಿ, ಎಲ್ಲಮ್ಮ ತಾಯಿ ಅವರ ಗಂಡನ ದೇವಸ್ಥಾನ ಅದು. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಈಗ ಅಲ್ಲೂ ನಾವು ದರ್ಶನ ಮಾಡಬೇಕು, ದರ್ಶನ ಮುಗಿಸ್ಕೊಳ್ಳೋಣ ಬನ್ನಿ. ಸೊ ನೋಡಿ ಆ ಕ್ಷೇತ್ರ ಇದು. ಸೊ ಫ್ರೆಂಡ್ಸ್, ಇದು ಸ್ವಾಮಿ ಜಮದಗ್ನಿ ಸ್ವಾಮಿ ಅವರ ಇರುವ ಜಾಗ ಇದು. ಸೊ ಈಗ ನಾವು ಅವ್ರಿಗೆ ದರ್ಶನಕ್ಕೆ ನಾವು ಹೋಗ್ತಾ ಇದ್ದೀವಿ. ಇವಾಗ ತುಂಬಾ ಜನ ಇದ್ರು ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಅಂದರೆ ಜನ ಇದ್ದಾರೆ. ಜಾತ್ರೆ ಅಂದರೆ ಜಾತ್ರೆ ಅವತ್ತು, ತುಂಬಾ ಜನ ಇದ್ದಾರೆ. ದರ್ಶನನೂ ಚೆನ್ನಾಗಾಯಿತು ಅವತ್ತು, ದರ್ಶನನೂ ಮಾಡ್ಕೊಂಡ್ವಿ. ನಾನು ಸ್ವಾಮಿಯವ್ರ ದರ್ಶನ ಕೂಡ ನೋಡಿ ನಿಮಗೂ ಕೂಡ ಮಾಡಿಸ್ತೀನಿ ನೋಡಿ. ಅಲ್ಲಿ ದರ್ಶನ ಕೂಡ ಆಯಿತು. ಸರಿ, ದರ್ಶನ ಮುಗಿಸ್ಕೊಂಡು ಈಚೆ ಬಂದ್ವಿ. ಈಚೆ ಬಂದ ತಕ್ಷಣ ಇದು ಬಸವನ ಕಲ್ಲು ಅಂತ ಹೇಳ್ತಾರೆ. ನಮಗೆ ಏನಾದರೂ ಮನಸ್ಸಲ್ಲಿ ಏನಾದರೂ ಪ್ರಶ್ನೆ ಇತ್ತು ಅಂದರೆ ಹಾಕಿ ಇದನ್ನು ಕಲ್ಲು ನಾವು ಎತ್ತಬೇಕು. ಎತ್ತಿ 3 ಸತಿ ಎತ್ತಿ ಇಳಿಸಿ ಎತ್ತಿ ಇಳಿಸಿ ಮಾಡಿದ್ರೆ ಖಂಡಿತವಾಗ್ಲೂ ಇದು ಹಾಗೆ ಆಗುತ್ತೆ ಅಂತ ನಂಬಿಕೆ ಇದೆ. ಸೊ ಫ್ರೆಂಡ್ಸ್, ಇದು ಮಾತಂಗಮ್ಮ ಅನ್ನೋ ದೇವಸ್ಥಾನ ಇದು. ಇದು ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ತುಂಬ ಜನ ಸೇರ್ಕೊಂಡಿದ್ರು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ತುಂಬ ಜನ ಒಳಗಡೆ ಇದ್ದರು. ಎಷ್ಟು ಕ್ಲಿಪ್ಪಿಂಗ್ಸ್ ಆಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ತೆಗ್ದಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ತೆಗ್ದಿದ್ದೀನಿ. ಸೊ ಈಗ ಬರ್ತಾ ಇರೋ ದೇವಸ್ಥಾನ ಬಂದು ಏಕನಾಥ ಜೋಗಿನಾಥ ದೇವಸ್ಥಾನ ಇದು. ಸೊ ಫ್ರೆಂಡ್ಸ್, ಫೈನಲಿ ನಾವು ಅಮ್ಮನ ದರ್ಶನ ಕೂಡ ಹೊರಟ್ವಿ. ತುಂಬಾ ಜನ ಇದ್ದರು, ಅಂದರೆ ಜನ ಸಾಗರ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಯಾಕಂದರೆ ಅಲ್ಲಿ ಜಾತ್ರೆ ನಡೀತಾ ಇತ್ತು. ಸೊ ಅದರಿಂದನೇ ತುಂಬ ಜನ ಇದ್ದರು. ಫ್ರೀ ದರ್ಶನಕ್ಕೆ ಹೋದರೆ 5ರಿಂದ 6 ಅವರ್ ಆಗುತ್ತೆ ದರ್ಶನ ಅಂತ ಹೇಳಿದ್ರು. ಸೊ ನಾವು 100 ರೂಪಾಯಿ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಅಲ್ಲಿ ಕ್ಯೂವಲ್ಲಿ ಬಂದು ನಿಂತ್ಕೊಂಡ್ವಿ. 500 ರೂಪಾಯಿ ದರ್ಶನದ ಇದೆ, ಹೋಗ್ಬೋದು, 5 ನಿಮಿಷದ ದರ್ಶನ ಆಗುತ್ತೆ ಅಂತ ಅಲ್ಲಿ ಮೈಕಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. ಸೊ ನಾವು 100 ರೂಪಾಯಿ ದರ್ಶನಕ್ಕೆ ಹೋಗೋಣ ಅಂಥೇಳಿ ನಮ್ಮ ಬಸ್ಸು ಅವರೆಲ್ಲ ಕ್ಯೂವಲ್ಲಿ ಬಂದು. ಸೊ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಬಿಸಿಲು ಅಂದರೆ ತುಂಬಾ ಬಿಸಿಲು ಇತ್ತು. ಜನ ಅಂತೂ ತುಂಬಾ ಇದ್ದರು. ಸೊ ಪಾಪ ದೇವಸ್ಥಾನದವರು ಪೆಂಡಲ್ ಕೂಡ ಹಾಕಿದ್ರು. ಪಾಪ ಜನ ಹೇಗೆ ನಿಂತ್ಕೊತಾರೆ, ಬಿಸಿಲಲ್ಲಿ ನಿಂತ್ಕೊಳಕ್ಕಾಗಲ್ಲ ಅಂತಲೂ ಪೆಂಡಲ್ ಕೂಡ ಹಾಕಿದರು. ಪೆಂಡಲ್ ಹಾಕಿದ್ರೂ ತುಂಬ ಬಿಸಿ ಇತ್ತು, ಸಖತ್ತು ಸೆಕೆ ಬೇರೆ, ತುಂಬಾ ಸೆಕೆ. ಮತ್ತು ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಜನ ಅಂತೂ ಹೇಳೋದೇ ಬೇಡ, ಅಷ್ಟು ಜನ ಇದ್ದರು. ಸೊ ಫೈನಲಿ ನಾವು ಹೋದ್ವಿ ದೇವಸ್ಥಾನಕ್ಕೆ, ದೇವಸ್ಥಾನ ಒಳಗಡೆ ಹೋದ್ವಿ. ದೇವಸ್ಥಾನ ಕ್ಲಿಪ್ಪಿಂಗ್ಸ್ ಕೂಡ ನಿಮ್ಗೆ ಹಾಕಿದ್ದೀನಿ, ನೋಡ್ತಾ ಇದ್ದೀರಾ ನೀವು. ಸೊ ತುಂಬಾ ಚೆನ್ನಾಗಿತ್ತು. ಸೊ ಅಮ್ಮನ ದರ್ಶನ ಕೂಡ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಅಮ್ಮನ ದರ್ಶನ ಅಂತೂ ಸಖತ್ತಾಗಾಯಿತು. ಒಬ್ಬರು ತಳ್ಳೋರು ಇರಲಿಲ್ಲ, ಏನೂ ಇರಲಿಲ್ಲ. ಕಣ್ ತುಂಬ ಅಮ್ಮನ ನೋಡ್ಕೊಂಡ್ವಿ ನಾವು. ನನಗಂತೂ ತುಂಬಾ. ಸೊ ಫ್ರೆಂಡ್ಸ್, ಫೈನಲಿ ನಾವು ಅಮ್ಮನ ದರ್ಶನ ಕೂಡ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಅಮ್ಮನ ದರ್ಶನ ಮಾತ್ರ. ಇನ್ನೊಂದು ಸತಿ ಮಾಡಬೇಕು ಮಾಡಬೇಕು ಅಂತ ಅಷ್ಟು ತುಂಬಾ ಆಸೆ ಆಗೋಗ್ಬಿಟ್ಟಿತ್ತು ನನಗಂತೂ. ಬಿಟ್ಟು ಬರೋಕ್ಕೆ ಮನಸ್ಸೇ ಇರಲಿಲ್ಲ, ಅಷ್ಟು ಇಷ್ಟ ಆಗೋಗ್ಬಿಟ್ಟಿತ್ತು ಅಮ್ಮನ ದರ್ಶನ. ಸೊ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ, ಬಸ್ ಹತ್ರ ಬರೋಷ್ಟೊತ್ತಿಗೆ ಆಲ್ರೆಡಿ ಅವರು ಊಟ ಕೂಡ ಪ್ರಿಪೇರ್ ಮಾಡಿಕ್ಕಿದ್ರು. ಸೊ ಊಟ ಕೂಡ ಪ್ರಿಪೇರ್ ಮಾಡಿಸಿ ಇಟ್ಟಿದ್ರು. ಸೊ ನಾವು ದರ್ಶನ ಮುಗಿಸ್ಕೊಂಡು ಹೋಗಿ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಹೊರಟು ತಿರ್ಗಾ ದೇವಸ್ಥಾನದ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಇದರಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ತುಂಬಾ ಜನ ಇದ್ದರು ಫ್ರೆಂಡ್ಸ್, ಸಖತ್ ಜನ. ಯಾಕಂದರೆ ಈ ತಿಂಗಳು 12ನೇ ತಾರೀಕುವರೆಗೂ ಜನ ಇರ್ತಾರಂತೆ ಅಲ್ಲಿ ಜಾತ್ರೆ ನಡೆಯೋ ಕಾರಣ. ಈ ತಿಂಗಳು ಹುಣ್ಣಿಮೆಯಲ್ಲಿ 12ನೇ ತಾರೀಕು ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆಯಲ್ಲಿ ಇಲ್ಲಿ ತುಂಬ ಜಾತ್ರೆ ನಡೆಯುತ್ತಂತೆ. ಆವತ್ತು ತುಂಬ ಜಾತ್ರೆ ನಡೆದಾಗ ಲಕ್ಷ ಲಕ್ಷ ಜನ ಬರ್ತಾರಂತೆ ಫ್ರೆಂಡ್ಸ್ ಈ ಕ್ಷೇತ್ರಕ್ಕೆ. ಜಾತ್ರೆ ನಡೆಯೋದಕ್ಕೆ ಕಾರಣಕ್ಕೆ ತುಂಬ ಜನ ಇದ್ದಾರೆ. ಅಮ್ಮನಿಗೆ ಮತ್ತು 1.5 ತಿಂಗಳು, 2 ತಿಂಗಳು ಗಂಟ ಮತ್ತೆ ಪೂಜೆ ಮಾಡೇ ಮಾಡ್ತಾರೆ. ಆ ಟೈಮಲ್ಲೆಲ್ಲ ಅಂತೂ ಸಖತ್ ಜನ ಅಂತೆ. ತುಂಬಾ ಖುಷಿ ಆಯಿತು. ನಾವು ಹೋಗಿ ಅಮ್ಮನ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ ಅಂದರೆ ತುಂಬಾ ಖುಷಿ ಆಗ್ತಿದೆ ಫ್ರೆಂಡ್ಸ್ ನಮಗಂತೂ. ಸೊ ನಿಮಗೂ ತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ ಸದಾ. ನಮ್ಮ ಗ್ರಾಮದಲ್ಲಿ ಎಲ್ಲಮ್ಮ ದೇವಸ್ಥಾನ ಕಟ್ಟಿಸಿ ನಮಗೆ ಈ ಕ್ಷೇತ್ರಕ್ಕೆ ಕರ್ಕೊಂಡು ಬಂದಿರುವ ನಮ್ಮ ಅಣ್ಣನಿಗೆ ನಾವು ತುಂಬ thanks ಹೇಳ್ತೀವಿ. ಗ್ರಾಮದಿಂದ 2 ಬಸ್ಸು ಮಾಡಿ ನಮ್ಮನ್ನು ಅಮ್ಮನ ಹತ್ರ ಕರ್ಕೊಂಡು ಬಂದು ನಮಗೆ ಇಲ್ಲಿ ದರ್ಶನ ಮಾಡಿಸಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ನಮಗಂತೂ, ತುಂಬಾ ಸಂತೋಷ ಆಗ್ತಿದೆ. ಅಣ್ಣನಿಗೆ ನಾವು ತಿರ್ಗಾ ಮತ್ತೊಮ್ಮೆ ಒಂದು ಸತಿ ನಾವು thanks ಹೇಳ್ತೀವಿ. ಸೊ ಅಣ್ಣನಿಗೆ ಅಮ್ಮನ ಆಶೀರ್ವಾದ ಸದಾ ಇರಲಿ ಅಂತ ನಾವು ಬೇಡ್ಕೋತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.